Kinnigoli ಪಟ್ಟಣ ಪಂಚಾಯತ್ನಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ಇಲ್ಲದೆ ಸಮಸ್ಯೆಗಳ ಅಗರವಾಗಿದೆ. ಘನತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಸರಿಯಾದ ತ್ಯಾಜ್ಯ ನಿರ್ವಹಣೆ ಇಲ್ಲದೆ ರಾಶಿ ರಾಶಿ ಕಸ ಸಂಗ್ರಹವಾಗಿದೆ. ತ್ಯಾಜ್ಯ ನಿರ್ವಹಣೆಗಾಗಿಯೇ ಎರಡು ಕಡೆಗಳಲ್ಲಿ ಜಾಮೀನು ಇದ್ದು, ಪ್ರಸ್ತುತ ಮೆನ್ನಬೆಟ್ಟು ಗ್ರಾಮದ ಸ್ಮಶಾನದ ಬಳಿ ತ್ಯಾಜ್ಯವನ್ನು ನಿರ್ವಹಣೆ ಮಾಡಲಾಗುತ್ತದೆ. ಈ ಹಿಂದೆ ತ್ಯಾಜ್ಯದಿಂದ ಪ್ಲಾಸ್ಟಿಕ್ ಬೇರ್ಪಡಿಸಿ ಉಳಿದ ತ್ಯಾಜ್ಯದಿಂದ ಗೊಬ್ಬರವಾಗಿ ಮಾಡಲಾಗುತ್ತಿದ್ದು, ಇದಕ್ಕೆ ಸಾಕಷ್ಟು ಬೇಡಿಕೆಯೂ ಇತ್ತು. ಹಿಂದೆ ಮುಖ್ಯಾಧಿಕಾರಿಯಾಗಿದ್ದ ಸಾಹಿಶ್ ಚೌಟ ಅವರು ಇದಕ್ಕೆ Kinnigoli ಗೋಲ್ಡ್ ಎಂದು ಹೆಸರನ್ನಿಟ್ಟು ಬಿಡುಗಡೆಗೊಳಿಸಿದರು. ಈ ಗೊಬ್ಬರಕ್ಕೆ ಇನ್ನಷ್ಟು ಬೇಡಿಕೆ ಕುದುರುವಂತೆ ನೋಡಿಕೊಂಡರು. ನಂತರದ ದಿನಗಳಲ್ಲಿ ಈ ಗೊಬ್ಬರಕ್ಕೆ ಸಾಕಷ್ಟು ಬೇಡಿಕೆ ಬಂದಿದ್ದು, ಇದಕ್ಕಾಗಿಯೇ ಜನರು ಮುಂಗಡ ಬುಕ್ಕಿಂಗ್ ಮಾಡುತ್ತಿದ್ದರು. ಈ ಮೂಲಕ ಪಂಚಾಯಿತಿಗೆ ಒಂದಷ್ಟು ಲಾಭವೂ ಬರುತ್ತಿತ್ತು. ಯಾವಾಗ ಸಾಹಿಸ್ ಚೌಟ ಅವರು ವರ್ಗಾವಣೆ ಆಗಿ ಹೋದರೋ ಆ ದಿನದಿಂದ Kinnigoli ಗೋಲ್ಡ್ ಕಣ್ಮರೆಯಾಗಿದೆ. ಈ ಎಲ್ಲ ವಿಷಯಗಳ ಬಗ್ಗೆ ಮುಖ್ಯಾಧಿಕಾರಿಯವರಲ್ಲಿ ಕೇಳಿದರೆ ಸಿಬ್ಬಂದಿ ಕೊರತೆ ಎನ್ನುತ್ತಾರೆ. ಈಗ ಇರುವ ಸಿಬ್ಬಂದಿಯನ್ನೇ ಉಪಯೋಗಿಸಿಕೊಂಡು ಹಿಂದೆಯೂ ಕೆಲಸ ಕಾರ್ಯಗಳು ನಡೆಯುತ್ತಿತ್ತು, ಆದರೆ ಈಗ ನಡೆಯೋಲ್ಲ. ದ್ರವತ್ಯಾಜ್ಯ ಘಟಕ ಈಗ ರೋಗ ಉತ್ಪತ್ತಿಯ ತಾಣವಾಗಿದ್ದು, ಸಮೀಪದಲ್ಲೇ ಶಾಲೆ ಇರುವುದರಿಂದ ಮತ್ತಷ್ಟು ಸಮಸ್ಯೆ ಉಂಟಾಗಬಹುದಾಗಿದೆ. ಇಲ್ಲಿನ ಪಕ್ಕದಲ್ಲಿಯೇ ಹರಿಯುತ್ತಿರುವ ತೋಡಿನಲ್ಲಿ ಎಣ್ಣೆಯ ಅಂಶ ಹರಿಯುತ್ತಿದೆ. ಹಿಂದೆ ಮುಖ್ಯಾಧಿಕಾರಿಯಾಗಿದ್ದ ಸಾಹಿಸ್ ಚೌಟ ಅವರು ಹೋದ ನಂತರ ಈಚೆ ತಲೆಯೂ ಹಾಕಿಲ್ಲ. ಇನ್ನು 10 ವರ್ಷ ಕಳೆದರೂ ಖಾಲಿಯಾಗಲ್ಲ. ಸಾಧಾರಣ 1000 ಲೋಡ್ ಜಾಸ್ತಿ ಇದೆ. ಇದರ ಸುತ್ತಮುತ್ತ ಅದೆಷ್ಟೋ ಮನೆ, ಶಾಲೆಗಳಿವೆ.
ಈ ಸ್ಮೆಲ್ಲಿಂದ ನಮಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಎಲ್ಲ ಕಡೆ ಸಹ ಈಗ ಸ್ಮೆಲ್ ಬರೋದು, ಮತ್ತು ಈಗ ಪುನಃ ಕಸ ಬಂದು ಹಾಗೆ ಹಾಕಿ ಅಲ್ಲಿ ಸತ್ತ ನಾಯಿಯನ್ನು ಅದನ್ನು ಇದನ್ನೆಲ್ಲ ತಂದು ಹಾಕ್ತಾರೆ ಪಬ್ಲಿಕ್. ಯಾರೆಂದು ಗೊತ್ತಾಗುದು, ರಾತ್ರಿ ಎಲ್ಲ ತಂದು ಅಲ್ಲಲ್ಲಿ ಬಿಸಾಡ್ತಾರೆ ನಾಯಿಯನ್ನೆಲ್ಲ ತಂದು, ಸತ್ತ ನಾಯಿಯನ್ನೆಲ್ಲ. ನಮಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ನಾವು ಪಟ್ಟಣ ಪಂಚಾಯತ್ 2-3 ಸಲ ಕಂಪ್ಲೇಂಟ್ ಮಾಡಿದ್ರೆ ಸಹ ಅದರ ಬಗ್ಗೆ ಕ್ರಮ ಕೈಗೊಳ್ಳುವುದು ಯಾವುದು ಸಹ ಇಲ್ಲ. ನಾವು 2-3 ಸಲ ಅಧಿಕಾರಿಗಳೇ ಬಂದು ಹೋದರು ಸಹ ಇಲ್ಲಿ ಅದನ್ನು ಸರಿ ಮಾಡುವವರು ಯಾರು ಇಲ್ಲ. ಅನಂತರ ಪುನಃ ಈಗ ನೋಡಿ ಪುನಃ ಒಂದು ಡಬ್ಬಿಂಗ್ ಯಾರ್ಡ್ ಮಾಡ್ತಾ ಇದ್ದಾರೆ, STP plant ಅಂತ. ಅದರಲ್ಲಿ ಸಹ ತುಂಬ ನಮಗೆ ಮನೆ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ. ಆದರೆ ಇಲ್ಲ, ಮೊದಲೇ ಸಾಂಕ್ರಾಮಿಕ ರೋಗ ತುಂಬ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ.
ಪಟ್ಟಣ ಪಂಚಾಯತ್ ಚುನಾವಣೆಯ ಬಳಿಕ ಇನ್ನೂ ಜನಪ್ರತಿನಿಧಿಗಳ ಆಯ್ಕೆಯಾಗದ ಹಿನ್ನೆಲೆ Kinnigoli ಪಟ್ಟಣದ ಜನತೆಗೆ ಹಲವು ಮೂಲಭೂತ ಸಮಸ್ಯೆಗಳ ಕಾಟ ಅನುಭವಿಸುತ್ತಿದ್ದಾರೆ. ಆಡಳಿತಾಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕ ಸೌಲಭ್ಯಗಳು ಕುಂಠಿತಗೊಂಡಿದ್ದು, ನಾಗರಿಕರು ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಪಟ್ಟಣದ ಘನತ್ಯಾಜ್ಯ ನಿರ್ವಹಣಾ ಘಟಕವೇ ಇದಕ್ಕೆ ಜೀವಂತ ಉದಾಹರಣೆ. ಇಲ್ಲಿನ ಸರಿಯಾದ ತ್ಯಾಜ್ಯ ವಿಂಗಡಣೆ ಹಾಗೂ ಶುದ್ಧೀಕರಣ ಪ್ರಕ್ರಿಯೆ ನಡೆಯದೆ ರಾಶಿ ರಾಶಿಯಾಗಿ ಕಸದ ಗುಡ್ಡಗಳು ಕೂಡಿಬಿದ್ದಿದೆ. ದುರ್ವಾಸನೆಯಿಂದ ಸುತ್ತಮುತ್ತಲಿನ ವಾಸಸ್ಥಳಗಳ ಪರಿಸರ ಹದಗೆಟ್ಟಿದ್ದು, ಆರೋಗ್ಯ ಹಾನಿಯ ಭೀತಿ ನಾಗರಿಕರಲ್ಲಿ ಹೆಚ್ಚಾಗಿದೆ. ಜನಪ್ರತಿನಿಧಿಗಳ ಕೊರತೆಯಿಂದ ಜನರ ಆಕ್ರೋಶ ಹಾಗೂ ಬೇಡಿಕೆಗಳಿಗೆ ಸ್ಪಂದನೆ ದೊರೆಯುತ್ತಿಲ್ಲ. ನಮ್ಮ ಪಟ್ಟಣದಲ್ಲಿ ಆಡಳಿತ ಕಣ್ಣು ಕಟ್ಟಿ ಕುಳಿತಂತಿದೆ. ಸಮಸ್ಯೆಗಳನ್ನು ಹೇಳಲು ಕೇಳಲು ಯಾರೂ ಇಲ್ಲ ಎಂದು ಸ್ಥಳೀಯರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಯಾನ್ ಪಂಡ ನೆಟೆ ತ್ಯಾಜ್ಯ ಒಂದು ತರ್ಪಣೆಯನ್ನ ಗುಂಡಿ ದರ್ಪಣೆಯನ್ನ ಒಂದು ವಾಸ ಪಂಡ ಇಲ್ಲು ಉಪ್ಪು ನಲ್ಪನೆಯನ್ನ ಐದೊಂದು ಚೂರು ಪಂಡ ಸ್ಮೆಲ್ ಕುಲ್ಲರೆಗ್ಲ ಆಪುಜಿ. ಬೊಕ್ಕ ಮಸ್ತ್ ಉಮಿಲ್ ಅವನ್ ಪೂರ ಮಸ್ತ್ ಮಸ್ತ್ ಉಂದಾಪುಂಡು. ಬೊಕ್ಕ ಮಸ್ತ್ ಮಲ್ಲ ಮಲ್ಲ ರಾಶಿ ರಾಶಿ ಕಂತ ಕಜವು ಪಾಡೊಂದುಲ್ಲೆರ್. ಅಂಚ ಅವೆನ್ಲ ಎಂಕ್ಲೆಗ್ ಮಲ್ತದ ಕೊರೊಡು. ಎಂಕ್ಲೆಗ್ ಐಟ್ ಕುಲ್ಲರೆಗ್ಲ ಆಪುಜಿ. ಬಟ್ ಗುವೆಲ್ಗ್ಲ ಪ್ರಾಬ್ಲಮ್ ಉಂಡು ಎಂಕ್ಲೆಗ್ ಮಸ್ತ್.
ರಾಶಿ ಹಾಕಿದ ಕಸ ಕೆಲವೊಮ್ಮೆ ಇದು ಓವರ್ ಜಾಸ್ತಿ ಆದ್ರಿಂದ ಇವರು ಅದರ ಮೇಲೆ ಅದನ್ನು ಡಂಪ್ ಮಾಡಿ ಅದರ ಮೇಲೆ ಮಣ್ಣು ಹಾಕಿ ಅಲ್ಲಿ ಮುಚ್ಚಿದ್ದಾರೆ. ಆಮೇಲೆ ಈಗ ಇನ್ನೊಂದು ಏನಂದ್ರೆ ಇಲ್ಲಿ ಈಗ STF plant ಆಗ್ತಾ ಉಂಟು. ನಾವು ಎರಡು ಸರ್ತಿ ಪಟ್ಟಣ ಪಂಚಾಯತಿಗೆ ಅರ್ಜಿ ಕೊಟ್ಟರು, ನೆರೆಕೆಯವರೆಲ್ಲ ಸೇರಿ ಎಲ್ಲ ಅಬ್ಜೆಕ್ಷನ್ ಇದ್ರು ಸಹ ಈಗ ಸಹ ಕೆಲಸ ಆಗ್ತಾ ಉಂಟು. ಈ ನೀರನ್ನು, ಕೊಳಚೆ ನೀರನ್ನು ಇಲ್ಲಿ ಕೆಳಗೆಲ್ಲ ಬಿಟ್ಟರೆ ಸಾಂಕ್ರಾಮಿಕ ರೋಗ ಪ್ಲಸ್ ಬಾವಿ ಎಲ್ಲ ಉಂಟು ಹತ್ತಿರದಲ್ಲಿ, ಕುಡಿಲಿಕ್ಕೆ ಆಗ್ಲಿಕ್ಕಿಲ್ಲ. ಇದು ಮೊದಲಿದ್ದ ಘಟಕದ ಫೇಲಿಯರ್ ಅಂತಂದ್ರೆ ಇವ್ರದ್ದು ಮೇಂಟೆನೆನ್ಸ್ ಸರಿ ಇಲ್ಲ. ಈಗ ಇವರು ಮಾಡಿ ಹೋಗ್ತಾರೆ, ಮತ್ತೆ ಮೇಂಟೈನ್ ಮಾಡೋರು ಯಾರು ಇಲ್ಲ.
ತ್ವರಿತ ಕ್ರಮ ಕೈಗೊಂಡು ತ್ಯಾಜ್ಯ ನಿರ್ವಹಣೆಗೆ ಶಿಸ್ತಿನ ವ್ಯವಸ್ಥೆ ಜಾರಿಗೊಳಿಸಬೇಕೆಂದು ಪಟ್ಟಣದ ನಾಗರಿಕರು ಅಧಿಕಾರಿಗಳ ಗಮನ ಸೆಳೆದಿದ್ದಾರೆ.